ಎಲ್ರಿಗೂ ನಮಸ್ಕಾರ. ನನ್ನ Goddess Energy Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ sunainapatil. ಹೊಸಬ್ರಾಗಿದ್ದರೆ ನನ್ನ ಚಾನಲಲ್ಲಿ ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಚಾನಲಲ್ಲಿ ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಬೇಕು ಅನ್ನೋದ್ರ ಜೊತೆಗೆ ಸೆಲ್ಫ್ ಲವ್ ಮತ್ತು ಸ್ಪಿರಿಚುವಲ್ ವಿಡಿಯೋಸ್ ಮಾಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಇವತ್ತು ನಾನು ಸೆಲ್ಫ್ ಲವ್ ಎಪಿಸೋಡ್ ಮಾಡ್ತಿದ್ದೀನಿ. ನಾನು ಆಲ್ರೆಡಿ ಒಂದು ಎಪಿಸೋಡ್ ಮಾಡಿದ್ದೆ ಸೆಲ್ಫ್ ಲವ್ ಬಗ್ಗೆ. ಇವತ್ತು <laughs> ಟುಡೇಸ್ ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಸೊ ವ್ಯಾಲೆಂಟೈನ್ಸ್ ಡೇ ಅಂತಾನು ಅನ್ಕೊಬೋದು, ಬಟ್ I don't know. ನನಗೆ ನಿನ್ನೆ ನೈಟ್ I think timings ಬರ್ತಿದ್ದೀನಿ, ಮೆಸೇಜ್ ನನಗೆ ಬಂದಿದ್ದು. It's like download ಅನ್ಕೊಬೋದು. ನನಗೆ ನನ್ನ ಥಾಟ್ಸ್ ಜೊತೆ ನಾನು ಜಾಸ್ತಿ ಕನೆಕ್ಷನಲ್ಲಿದ್ದೀನಿ. ಅಂದರೆ ನನಗೆ ಆಗಾಗ ಥಾಟ್ಸ್ ಬರ್ತಾ ಇರುತ್ತೆ. I want to say downloads ಅಂತ ಹೇಳ್ತಿರು ಏನೋ ಹೇಳಿ, ನನಗೆ ಥಾಟ್ಸ್ ಯಾವಾಗಲೂ ಬರ್ತಿರತ್ತೆ. ಆ ಥಾಟ್ಸ್ನ ನಾನು ಏನಾಗುತ್ತೆ ಅಂದರೆ ಅದು ಇನ್ಸ್ಟ್ಯಾಂಟ್ ನನಗೆ ಬಂದ ತಕ್ಷಣವೇ ಆ ಥಾಟ್ಸ್ನ ನಾನು ಎಲ್ಲಾದರೂ ಸೈಡಿಗೆ ಬರೆದಿಟ್ಕೊಬೇಕು. ಹಾಗೆ ಏನಾದರೂ ಬಿಟ್ಟರೆ ನನಗದು ನೆಕ್ಸ್ಟ್ ಮೂಮೆಂಟಲ್ಲಿ ನೀವು ಕೇಳಿದ್ರೆ ನನಗೆ ನೆನಪು ಇರಲ್ಲ, ನನಗೇನು ಥಿಂಕ್ ಮಾಡ್ತಿದ್ದೆ ಅಂತಲೂ ನನಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ I think ನಿನ್ನೆ ನೈಟ್ ನಾನು ಓದ್ಕೊತಾ ಇದ್ದೆ. ಒಂದು ನಿಮಿಷ, ಟೈಮಿಂಗ್ಸ್ ಕೂಡ ನೋಟ್ ಮಾಡಿದ್ದೀನಿ ನಾನು. ಹಾಂ, 12:34 ಹಾಗೆ ಬಂದಿದ್ದ ಮೆಸೇಜ್ ಇದು ನನಗೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕನ್ನಿಸ್ತು. ಆ್ಯಂಡ್ ಆ್ಯಕ್ಚುಲಿ ಇದು ಡೆಫಿನೇಷನ್ ನಾನು ನಿಮಗೆ ಹೇಳಿದ್ದೆ ಸೆಲ್ಫ್ ಲವ್ ವಿಡಿಯೋದಲ್ಲಿ, ಅನ್ಕಂಡೀಷ್ನಲ್ ಲವ್ ಅಂದರೆ ಏನು ಅಂತ. I mean ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕಂತ ಅಂದಿದ್ದೆ. I think ಇವತ್ತಿಗಿಂತ ಸ್ಪೆಷಲ್ ಡೇ ಇಲ್ಲ ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ. I am not talking about ಹೊರಗಡೆ ಇರುವಂತಹ ಯಾವ ಪ್ರೀತಿ ಬಗ್ಗೆನೂ ನಾನು ಮಾತಾಡ್ತಿಲ್ಲ. ಜಸ್ಟ್ ಈ ಡೌನ್ಲೋಡ್ ಬಂದಿದ್ದು ನನಗೆ, ಇದನ್ನು ನಾನು ವಿಡಿಯೋ ಮಾಡಬೇಕಂತ ಅನಿಸ್ತು. ಆ್ಯಂಡ್ ಇದನ್ನು self love video episode 2 ಆಗಿ ಮಾಡೋಣ ಅಂತ ಅನಿಸ್ತು. ಇದು ಜಸ್ಟ್ ನನಗೆ ಅನ್ಸೋದ್ರಿಂದ ನಾನು ಈ ವಿಡಿಯೋ ಮಾಡ್ತಿರೋದು. ಗ್ರೂಪಲ್ಲಿ ಹೇಳಿದ್ದೆ ಟ್ವಿನ್ ಫ್ಲೇಮ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ, ಶೋರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇದು ಮಾಡಬೇಕಂತ ನನಗನ್ನಿಸ್ತು. ಓಕೆ, ನಿನ್ನೆ 12:34ಗೆ ನಾನು ಕುತ್ಕೊಂಡು ಓದ್ಕೊತಿರ್ಬೇಕಾದ್ರೆ ನನಗೆ ಬಂದಿದ್ದ ಮೆಸೇಜ್ ಇದು. ಈ ಮೆಸೇಜ್ನ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕು. ಆ್ಯಂಡ್ I hope ನಿಮಗೆ ವಿಡಿಯೋ ನೋಡಾದಮೇಲೆ ಐಡಿಯಾ ಸಿಗುತ್ತೆ ನಿಜವಾಗ್ಲೂ ಅನ್ಕಂಡೀಷನಲ್ ಲವ್ ಅಂದರೆ ಏನಂತ. ಅದನ್ನು ಮಾತ್ರ ನಾನು ಪಕ್ಕಾ ಹೇಳ್ತೀನಿ ನಿಮಗೆ, ಓಕೆನಾ?
ನನಗೆ ಗೊತ್ತಿತ್ತು ಅನ್ಕಂಡೀಷನಲ್ ಲವ್ ಅಂದರೆ ಏನು ಅಂತ, ಬಟ್ ಯಾವತ್ತೂ ಕೂಡ ಅದು ನನಗಾಗೆ ನನಗೆ ಫೀಲ್ ಆಗಿರಲಿಲ್ಲ ಲಿಟ್ರಲಿ ಅನ್ಕಂಡೀಷನಲ್ ಲವ್ ಅಂದರೆ ಏನಂತ. ನಿನ್ನೆ ನೈಟ್ ನನಗೆ ಫೀಲ್ ಆಯಿತು, okay what it means, because ನಾನು ಯಾವಾಗಲೂ ಎಕ್ಸ್ಪ್ಲೇನ್ ಮಾಡ್ತಿದ್ದೆ ಅಲ್ಲ, ಗಾಡ್ ಮತ್ತು ಒಂದು ನಮ್ಮ ಮಧ್ಯೆ ಇರೋ ರಿಲೇಷನ್ಶಿಪ್ ಅನ್ಕಂಡೀಷನಲ್ ಅಂತ ನಾನು ಹೇಳಿದ್ದೀನಿ. ಆದರೆ ನನಗೆ ಗೊತ್ತಿತ್ತು ಹೇಗೆ ಏನಂತ, ಬಟ್ ಆದರೆ ಅದನ್ನು ಲೈಕ್ ಲಿಟ್ರಲಿ ನನಗದು ಅನಿಸಿರಲಿಲ್ಲ. ಬಟ್ ನಿನ್ನೆ ನೈಟ್ ನನಗದು ಅನಿಸ್ತು. ಸೊ ಅದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಜಸ್ಟ್ ವಾಂಟ್ ಟು ಸೇ, ನನಗೇನು ಮೆಸೇಜ್ ಬಂತು, ನಾವು ಇನ್ನೊಬ್ರಿಗೆ ಮೇಲೆ ಡಿಪೆಂಡ್ ಆಗಬಾರ್ದು, ಅದು ಯಾವುದಕ್ಕೂ ಕೂಡ. ಅರ್ಥ ಆಯ್ತಾ? ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಓಕೆ, ಸೊ ನಮಗೆ ಸಣ್ಣವರಿದ್ದಾಗಿಂದಾನು ಹೊರಗಡೆ ಸುತ್ತಮುತ್ತ ನಾವು ಬೆಳೆದಿರುವಂಥ ಎನ್ವೈರ್ನಮೆಂಟ್ ಅಥವಾ ಅಪ್ಪ ಅಮ್ಮ, ನಿನ್ನ ರಿಲೇಷನ್ಸ್, ಫ್ರೆಂಡ್ಸ್, ಮೂವೀಸ್ ಎಲ್ಲ, ಓಕೆ, ಎಲ್ಲನೂ ನಮಗೆ ಅನ್ಕಂಡೀಷನಲ್ ಲವ್ ಅಂದರೆ ಏನಂತ ಟೀಚ್ ಮಾಡಿರೋದು, ಯಾರೋ ನಮಗೆ ಕೊಡೋ ಅಂತಹ ಪ್ರೀತಿ. ಪ್ರೀತಿನ ಬೇರೆ ಯಾರೋ ಕೊಡಬೇಕು, ಬೇರೆ ಯಾರು ನಮ್ಮನ್ನು ಪ್ರೀತಿಸಿದ್ರೆ ಮಾತ್ರ ನಾವು ಕಂಪ್ಲೀಟ್, ಫುಲ್ಫಿಲ್ಡ್, ಇಲ್ಲ ಅಂದರೆ ಇಲ್ಲ. ಅದೇ ತಾನೇ ಎಲ್ಲರೂ ಹೇಳ್ಕೊಟ್ಟಿರೋದು, ರೈಟ್? ಸೊ ನಾವು ಯಾವಾಗಲೂ ಕೂಡ ಸೀಕ್ ಮಾಡ್ತಿರ್ತೀವಿ, ನಮ್ಗೆ ಯಾರು ಪಾರ್ಟ್ನರ್ಸ್ ಬೇಕು, ಲೈಕ್ ಲೈಫಲ್ಲಿ ಯಾರು ನಮ್ಮ ಜೊತೆ ಇರಬೇಕು, ಜೊತೆ ಆಗಿರಬೇಕು, ಸಂಗಾತಿ ಇರಬೇಕು, ಬೇರೆಯವ್ರು ನನ್ನ ಕೇರ್ ಮಾಡಬೇಕು, ಬೇರೆಯವ್ರು ನನಗೆ ಪ್ರೊಟೆಕ್ಟ್ ಮಾಡಬೇಕು, ಬೇರೆಯವ್ರು ನನ್ನ ಇಷ್ಟಪಡಬೇಕು, ಬೇರೆಯವ್ರು ನನಗೆ ಈ ಥರ ಮಾಡಬೇಕು, ಬೇರೆಯವ್ರು ನನಗೆ ಆ ಥರ ಮಾಡಬೇಕು, ಈ ರೀತಿ ಎಕ್ಸ್ಪೆಕ್ಟೇಷನ್ಸ್ ಅಂತ ಬದುಕ್ತಾ ಇರ್ತೀವಿ ಅಲ್ವಾ? ಎಲ್ಲರೂ ಬದುಕ್ತಾರೆ, ಯಾಕೆ? Because ಎಲ್ರಿಗೂ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಈ ಸಿನಿಮಾಗಳನ್ನ ನೋಡಿ, ಈ ಹೊರಗಡೆ ಪ್ರಪಂಚನ ನೋಡಿ ಹೈ ಲೆವೆಲ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ನನ್ನ ಲೈಫಿಗೆ ಬರೋರು ಈ ಥರ ನನ್ನ ಟ್ರೀಟ್ ಮಾಡಬೇಕು, ನನ್ನ ಲೈಫಲ್ಲಿರೋರು ನನ್ನ ಜೊತೆ ಈ ರೀತಿ ಇರಬೇಕು ಅಂತ. ಬಟ್ ನಿನ್ನೆ ನೈಟ್ ನನಗೆ ಬಂದದ ಮೆಸೇಜ್ ಏನಂತ ಅಂದರೆ, ಇದೆಲ್ಲದಕ್ಕಿಂತನೂ ಅಪೋಸಿಟ್. ಲಿಟ್ರಲಿ ಪ್ರೀತಿನೇ ಆಗಲಿ, ಅದು ಕೇರೇ ಆಗಲಿ, ಪ್ರೊಟೆಕ್ಷನ್ನೇ ಆಗಲಿ, ಸಪೋರ್ಟೇ ಆಗಲಿ, ಮತ್ತೊಂದು ಏನೇ ಆಗಲಿ, ಒಂದು ಖುಷಿನೇ ಆಗಲಿ, ಒಂದು ಹ್ಯಾಪಿನೆಸ್ಸೇ ಆಗಲಿ, ಅದು ಬೇರೆಯವರಿಂದ ನಿಮಗೆ ಬರಲ್ಲ. ಅರ್ಥ ಆಯ್ತಾ? ಫಸ್ಟು ಅದು ನಿಮ್ಮಲ್ಲಿ ನಿಮಗೆ ಬರಬೇಕು. ಓಕೆ, ನಾವು ಅನ್ಕೊತಿರ್ತೀವಿ ನಮ್ಗೆ ಯಾರು ಪ್ರೀತಿ ಕೊಡಬೇಕು, ಅಥವಾ ನಮ್ಗೆ ಯಾರು ಕೇರ್ ತೋರಿಸ್ಬೇಕು, ನಮ್ಗೆ ಯಾರು ಪ್ರೊಟೆಕ್ಟ್ ಮಾಡಬೇಕು, ನಮ್ಮನ್ನು ಯಾರು ಖುಷಿಯಾಗಿಡಬೇಕು ಅಂತ. ಬಟ್ ಟ್ರೂತ್ ಏನಂತ ಅಂದರೆ, ಯಾರೂ ನಮ್ಮನ್ನು ಖುಷಿಯಾಗಿಡಲ್ಲ, ಯಾರ ಕೈಯಲ್ಲೂ ನಮ್ಮನ್ನು ಖುಷಿಯಾಗಿಡೋಕೆ ಸಾಧ್ಯ ಆಗಲ್ಲ. ಅವ್ರು ಏನು ಮಾಡ್ಬೋದು, ನಮ್ಮ ಖುಷಿನ ಎಕ್ಸ್ಟೆಂಡ್ ಮಾಡ್ಬೋದು. ಅದು ನನಗೆ ಗೊತ್ತು, ಹ್ಯಾಪಿನೆಸ್ಗೋಸ್ಕರ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ಬಟ್ ನಮ್ಮ ಹ್ಯಾಪಿನೆಸ್ ನಾವು ಖುಷಿಯಾಗಿದ್ರೇ ಬೇರೆಯವ್ರು ಆ ಖುಷಿನ ಎಕ್ಸ್ಟೆಂಡ್ ಮಾಡೋಕ್ಕೆ ಸಾಧ್ಯ ಅಂತ ಗೊತ್ತು. ಬಟ್ ಜಸ್ಟ್ ಹ್ಯಾಪಿನೆಸ್ಗಂತ ಅಲ್ಲ, ಈವನ್ ಪ್ರೀತಿಗೆ ಕೂಡ, ಈವನ್ ಕೇರ್ಗೆ ಕೂಡ, ಅದು ಯಾರಿಂದಾನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಈವನ್ ಅದು ನಿಮ್ಮ ಸ್ವಂತ ಅಪ್ಪ ಅಮ್ಮನೇ ಆಗಲಿ ಅಥವಾ ಇನ್ಯಾರೂ ಆಗಲಿ, don't expect. ನಮ್ಮಮ್ಮ ನನ್ನ ಈ ಥರ ನೋಡ್ಕೊಬೇಕು, ನಮ್ಮಪ್ಪ ನನ್ನ ಈ ಥರ ನೋಡ್ಕೊಬೇಕು, ನನ್ನ ಫ್ರೆಂಡ್ಸ್ ನನ್ನ ಈ ಥರ ನೋಡ್ಕೊಬೇಕು, ಅದು ಅವರ ರೆಸ್ಪಾನ್ಸಿಬಿಲಿಟಿ.
ಲೈಕ್ ಅವ್ರು ನನಗೆ ಕೇರ್ ತೋರಿಸ್ಬೇಕು, ಅವ್ರು ನನಗೆ ಬೆಳಗ್ಗೆ ನನಗೆ ಹುಷಾರಿಲ್ಲ ಅಂದರೆ ನನ್ನನ್ನು ಬಂದ್ಬಿಟ್ಟು ನನ್ನ ಸೇವೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಒಂದಿಷ್ಟು ನಿಮ್ಮ ಒಂದಿಷ್ಟು ಏನೋ ಏನಂತ ಹೇಳ್ತಾರೆ, ಒಂದಿಷ್ಟು ಲೀಸ್ಟ್ಗಳಿರುತ್ತೆ. ಓಕೆ, ಒಂದಿಷ್ಟು ಲೀಸ್ಟ್ ಇರುತ್ತೆ. ಇವ್ರು ನನಗೆ ಈ ಥರ ಕೇರ್ ತೋರಿಸ್ಬೇಕು, ಇವ್ರು ನನಗೆ ಈ ಥರ ಪ್ರೊಟೆಕ್ಟ್ ಮಾಡಬೇಕು, ಇವ್ರು ನನ್ನ ಹೆಂಗೆ ನೋಡ್ಕೊಬೇಕು, ಜೋಪಾನ ಮಾಡಬೇಕು. ಅದು ಎಲ್ಲರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. Not only partners ಹತ್ರ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ ಅಂತ ಅಲ್ಲ, ನಿಮ್ಮ ಸ್ವಂತ ಅಪ್ಪ ಅಮ್ಮನ ಹತ್ರ. ಕೆಲವೊಂದು ಸತಿ ಸರಿಯಾಗಿ ನಿಮ್ಮ ಅಪ್ಪ ಅಮ್ಮನಿಂದಲೇ ನಿಮಗೆ ಕೇರ್ ಸಿಕ್ಕಿಲ್ಲ ಅಂತ ಅಂದರೆ ಆವಾಗ ನೀವು ನಿಮ್ಮ ಅಪ್ಪ ಅಮ್ಮನಿಂದಲೂ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ, ಫ್ರೆಂಡ್ಸಿಂದ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ, ಫ್ಯಾಮ್ಲಿಯಿಂದ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ, ಹೋಲ್ ಹೊರಗಡೆ ಯಾರೋ ಪರ್ಸನಿಂದ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ. ಬಟ್ ನಿಮ್ಮನ್ನು ಪ್ರೀತಿಸೋದು ಬೇರೆ ಯಾರ್ದೋ ಜವಾಬ್ದಾರಿ ಅಲ್ಲ, ನಿಮ್ಮನ್ನು ನೋಡ್ಕೊಳೋದು ಬೇರೆ ಯಾರ್ದೋ ಜವಾಬ್ದಾರಿ ಅಲ್ಲ, ನಿಮ್ಮ ಬಗ್ಗೆ ಕೇರ್ ತೊಗೊಳೋದು ಬೇರೆಯವ್ರ ಜವಾಬ್ದಾರಿ ಅಲ್ಲ. ನಿಮ್ಮನ್ನು ಮೋಟಿವೇಟ್ ಮಾಡೋದು, ನಿಮ್ಮನ್ನು ಅಪ್ಲಿಫ್ಟ್ ಮಾಡೋದು, ಅಥವಾ ನಿಮಗೆ ಲೈಕ್ ಸಪೋರ್ಟ್ ಮಾಡೋದು, ನಿಮ್ಗೊಂದು ಪೀಸ್ ಕೊಡೋದು, ಪ್ರೊವೈಡ್ ಮಾಡೋದು, ಅಥವಾ ನಿಮಗೆ ಸೆಕ್ಯೂರಿಟಿನ ಪ್ರೊವೈಡ್ ಮಾಡೋದು, ಅಥವಾ ನಿಮಗೆ ಕೇರ್ ತೊಗೊಳೋದು, ಇದು ಯಾರೂ ಬೇರೆಯವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ. Okay, it's your own responsibility. ಅದೆಲ್ಲ ನಿಮ್ಮ ಓನ್ ರೆಸ್ಪಾನ್ಸಿಬಿಲಿಟಿ. ಆ್ಯಂಡ್ ಇದೇ ನನಗೆ ಮೆಸೇಜ್ ನೈಟ್ ಬಂದಿತ್ತು. ನಾನು ಅದನ್ನು ಜಸ್ಟ್ ಥಾಟ್ ಬಂದಂಗೆ ಬರ್ಕೊಂಡು ಹೋಗಿದ್ದೀನಿ. ಇಂಗ್ಲೀಷಲ್ಲಿ ಬರ್ದಿರೋದು ನಾನು, because ನಾನು ಥಾಟ್ಸ್ ಯೂಶ್ವಲಿ ನಾನು ಇಂಗ್ಲೀಷಲ್ಲಿ ಬರಿತೀನಿ. ನಾನು ಥಾಟ್ಸ್ ಲವರ್ ಆಯಿತಾ, because ನಾನು ಸಣ್ಣವಳಿದ್ದಾಗಿಂದ ನಾನು ಕವಿತೆ ಬರಿತಾ ಇದ್ದೆ, ಥಾಟ್ಸ್ ಬರಿತಾ ಇದ್ದೆ. ಬಟ್ ಈಗ ನಾನು ಕವನ ಎಲ್ಲ ಬರೆಯಲ್ಲ, ಬಟ್ ಥಾಟ್ಸ್ ಬರಿತೀನಿ, ಕ್ವೈಟ್ಸ್ ಓಕೆ ಬರಿತೀನಿ. ಬಟ್ ನಾನು ಇವನ್ ಪೇಜ್ ಕೂಡ ಓಪನ್ ಮಾಡಿದ್ದೆ, but I stopped okay thoughts ಬರೋದು, because ಎಲ್ಲ ಥಾಟ್ಸು ನಮ್ಮ ಒಂದು ಪರ್ಸ್ಪೆಕ್ಟಿವಿಂದ ಬರೋದು ಅಂತ ಗೊತ್ತಾಯಿತು. ಬಟ್ ಸಮ್ಟೈಮ್ಸ್ ಯಾವುದು ಲಿಮಿಟಿಂಗ್ ಅನಿಸಲ್ಲ, ಯಾವುದು ನಮ್ಮನ್ನು ಅಪ್ಲಿಫ್ಟ್ ಮಾಡುತ್ತೆ ಅಂತ ಒಂದು ಥಾಟ್ಸ್ನ ನಾನು ನೋಟ್ ಡೌನ್ ಮಾಡ್ಕೊತೀನಿ. ಆ್ಯಂಡ್ I think ನಾನು ನೋಟ್ ಡೌನ್ ಮಾಡ್ಕೊಳೋದು ಕಡಿಮೆ ಮಾಡಿದ್ದೆ. ಆ್ಯಕ್ಚುಲಿ ನಾನು ಥಾಟ್ಸ್ ಪೇಜ್ ಏನಕ್ಕೆ ಓಪನ್ ಮಾಡ್ತಿದ್ದೆ ಅಂತಂದರೆ, ನನಗೆ ಬುಕ್ಕಲ್ಲಿ ಬರ್ದಿಡೋಕೆ ಇಷ್ಟ ಆಗ್ತಿರ್ಲಿಲ್ಲ, because ಯಾರು ಓದ್ತಾರೆ, ಏನೋ ಮಾಡ್ತಾರೆ, ಸೊ ಅದಕ್ಕೆ ಬೇಡ ಅಂತ ಹೇಳಿ ಒಂದು ಥಾಟ್ಸ್ ಪೇಜ್ ಓಪನ್ ಮಾಡಿ ಅದರಲ್ಲಿ ಥಾಟ್ಸ್ ಹಾಕ್ತಾಯಿದ್ದೆ. ಬಟ್ ನನಗೆ ಮ್ಯಾನಿಫೆಸ್ಟೇಷನಿಗೆ ಬಂದಾದ್ಮೇಲಿಂದ ಥಾಟ್ಸ್ I don't ಏನೋ ರೆಸನೇಟ್ ಅಂತ ಹೇಳ್ಬೋದು. ಸೊ ಬಟ್ ನನಗೆ ಆ ಹ್ಯಾಬಿಟ್ ಇನ್ನೂ ಹೋಗಿಲ್ಲ. ಏನೋ ಒಂದು ಬರಿಬೇಕಂತ ಅನ್ಸಿದ್ರೆ ನಾನು ಕುತ್ಕೊಂಡು ಬರಿತೀನಿ ಅದನ್ನು. ಓಕೆ, ಜಸ್ಟ್ ಅದು like you can say auto writings ಅನ್ಬೋದು. ಜಸ್ಟ್ ನಿಮಗೆ ಥಾಟ್ಸ್ ಬರ್ತಿರುತ್ತೆ, ಅದನ್ನು ನೀವು ಜಸ್ಟ್ ಒಂದು ಬುಕ್ ಮೇಲೆ ಬರಿತಾ ಹೋಗೋದು. ಓಕೆ, ನಾನು ಅದನ್ನು ಆ ಟೈಮಲ್ಲಿ ನಾನು ಬರ್ಕೊಂಡಿಲ್ಲ ಅಂದರೆ ನಿಜ ಹೇಳ್ತೀನಿ, ನಂಗೆ ನೆಕ್ಸ್ಟ್ ಟೈಮಲ್ಲಿ ಅದು ನೆನಪೇ ಇರಲ್ಲ. ಸೊ ಅದಕ್ಕೋಸ್ಕರ ಬರ್ತಿರೋದು. ಆ್ಯಂಡ್ ಇದು ನಿನ್ನೆ ಮಿಡ್ ನೈಟಲ್ಲಿ ಬಂದಿದ್ದು ಮೆಸೇಜ್ ಸ್ವಲ್ಪ ಸ್ಟ್ರೇಂಜ್ ಅನಿಸಿದ್ರು. It's literally ನನಗೆ ಆ ಒಂದು ಇದರಲ್ಲಿ ಅರ್ಥ ಆಗೋಯ್ತು, ಓಕೆ, it's unconditional love ಅಂದರೆ ಇದು. ಬಟ್ ಇಲ್ಲಿ ಏನು ಡೆಫಿನೇಷನ್ ಕೊಟ್ಟಿದ್ದಾರೆ ಅದಕ್ಕೆಲ್ಲ ಅಂತ ಅಂದರೆ, ಬೇರೆ ಯಾರೂ ನಿಮ್ಮನ್ನು ಇದು ಮಾಡಬೇಕು, ಬೇರೆ ನೋಡಿ ಅದು ಯಾರ್ದು ರೆಸ್ಪಾನ್ಸಿಬಿಲಿಟಿ ಆಯಿತಾ ಅಲ್ಲ ಆಯಿತಾ. I want to say, ನನಗೆ ವರ್ಡ್ಸ್ ಬಾಯಿಗೆ ಬರ್ತಿಲ್ಲ. ನಿಮಗೆ ಸ್ಟೆಬಿಲಿಟಿ ಕೊಡೋದು ಅಥವಾ ನಿಮಗೆ ಸೇಫ್ಟಿ ಮಾಡೋದು, ನಿಮಗೆ ಸಪೋರ್ಟ್ ಮಾಡೋದು, ಆ್ಯಂಡ್ ಏನು ನಿಮಗೆ ಅನ್ಕಂಡೀಷನಲ್ ಲವ್ನ ಪ್ರೊವೈಡ್ ಮಾಡೋದು, ನಿಮಗೆ ಕೇರ್ ಮಾಡೋದು, ಆಮೇಲೆ ನಿಮ್ಮ ಲೈಫ್ ರೆಸ್ಪಾನ್ಸಿಬಿಲಿಟಿ ಯಾರು ತೊಗೊಳೋದು, ನಿಮಗೆ ಖುಷಿನ ಕೊಡೋದು, ಪೀಸ್, ಮತ್ತು ಇನ್ನೇನೇನೋ ಹೊರಗಡೆಯಿಂದ ನನಗಿದು ಸಿಗಬೇಕು ಅದು ಸಿಗಬೇಕು ಅಂತ ಏನು ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಲ್ಲ, ಅದು ಯಾವುದು ಬೇರೆಯವ್ರ ಜವಾಬ್ದಾರಿ ಅಲ್ಲ. ಅವರೇನು ದೇವ್ರ ಹತ್ರ ಓಕೆ ನಾನು ಈ ಪರ್ಸನ್ನ ಪ್ರೀತಿಸೋಕೆ ಹೋಗ್ತಿದ್ದೀನಿ, ಈ ಪರ್ಸನ್ನ ಕೇರ್ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿಬಿಟ್ಟು ಈ ಭೂಮಿ ಮೇಲೆ ಬಂದಿಲ್ಲ. ಓಕೆ, ಸೊ ನೀವು ಬೇರೆಯವ್ರ ಜವಾಬ್ದಾರಿ ಅಲ್ಲ, ನೀವು ನಿಮ್ಮ ಜವಾಬ್ದಾರಿ. ಆ್ಯಂಡ್ ನಿಮ್ಮ ಲೈಫ್ಗೆ ಏನು ಒಳ್ಳೆಯದು ಏನು ಬೇಡ ಅನ್ನೋ ರೆಸ್ಪಾನ್ಸಿಬಿಲಿಟಿ ನೀವೇ ತೊಗೊಬೇಕು. ಅರ್ಥ ಆಯಿತಾ? ನಾನು ಹೇಳ್ತಿಲ್ಲ ಬೇರೆಯವ್ರು ನಿಮ್ಮನ್ನ ಪ್ರೀತಿಸಿದರೆ ಅದು ಅವ್ರನ್ನ ಇಗ್ನೋರ್ ಮಾಡಿ, ಬೇರೆಯವ್ರು ನಿಮ್ಮನ್ನ ಪ್ರೀತಿಸಲ್ಲ ಅಂತ ನಾನು ಇಲ್ಲಿ ಹೇಳ್ತಿಲ್ಲ. ಬಟ್ ನಾವೊಂದು ಹ್ಯಾಶ್ ಟ್ಯಾಗ್ ಇಟ್ಕೊಂಡ್ಬಂದಿರ್ತೀವಲ್ಲ ಇದುವರೆಗೂ, ಯಾರೋ ನಮ್ಮನ್ನು ಪ್ರೀತಿಸ್ಬೇಕು, ಯಾರೋ ನಮ್ಮ ಜೊತೆ ಇರಬೇಕು. ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ನಿಮಗಿಂತ ಚೆನ್ನಾಗಿ ಯಾರೂ ಪ್ರೀತಿಸಲ್ಲ, ನಿಮ್ಮನ್ನು ನಿಮಗಿಂತ ಚೆನ್ನಾಗಿ ಯಾರೂ ಕೇರ್ ಮಾಡಲ್ಲ, ನಿಮ್ಮನ್ನು ನೀವು ಇಟ್ಟಷ್ಟು ಸಂತೋಷವಾಗಿ ಯಾರೂ ಇಡಲ್ಲ, ಆ್ಯಂಡ್ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡಷ್ಟು ಯಾರೂ ನಿಮ್ಮನ್ನು ಅರ್ಥ ಮಾಡ್ಕೊಳಲ್ಲ. ಓಕೆ, don't think ನನ್ನ ಯಾರು ಅರ್ಥ ಮಾಡ್ಕೊತಾರೆ, don't think ಯಾರೋ ನನ್ನ ಅರ್ಥ ಮಾಡ್ಕೊಬೇಕು. ಓಕೆ, because ಅದಾಗಲ್ಲ, that's impossible. Okay, and ಇದು ನನಗೆ ಚಾನಲ್ ಆಗಿದ್ದ ಮೆಸೇಜ್. ಆ್ಯಂಡ್ ಇದನ್ನು ನನಗೆ ಹೇಳಬೇಕು ಆ್ಯಂಡ್ ಇದನ್ನು ಸೆಲ್ಫ್ ಲವ್ ವಿಡಿಯೋಗೆ ಆ್ಯಡ್ ಮಾಡಬೇಕು ಅಂತ ಅನಿಸ್ತು. ಓಕೆ, ನಾವು ನಮ್ಮನ್ನು ಪ್ರೀತಿಸಬೇಕು, ಬಟ್ ಹೇಗೆ ಪ್ರೀತಿಸಬೇಕು? ಅನ್ಕಂಡೀಷ್ನಲ್ ಆಗಿ. ಆ್ಯಂಡ್ ಇದನ್ನು ಯಾಕೆ ನಾನು ಸೆಲ್ಫ್ ಲವಿಗೆ ಆ್ಯಡ್ ಮಾಡ್ತಿದ್ದೀನಿ ಅಂತ ಅಂದರೆ, it's a place ಅಲ್ವಾ, ಇದು ಸೆಲ್ಫ್ ಲವ್ ಬಗ್ಗೆನೇ ಮಾತಾಡ್ತಿರೋದಲ್ವಾ. ಅಂದರೆ ನಿಮ್ಮ ಬಗ್ಗೆ ನೀವೇ ಕೇರ್ ತೊಗೊಬೇಕು ಆ್ಯಂಡ್ ನಿಮ್ಮ ಜೊತೆ ನೀವೇ ಕೈಂಡಾಗಿ ಮಾತಾಡಬೇಕು. ಈಗ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಯಾರೋ ನಮ್ಮನ್ನು ತುಂಬ ರೆಸ್ಪೆಕ್ಟ್ ಮಾತಾಡಿಸ್ಬೇಕು, ತುಂಬ ಕೈಂಡಾಗಿ ಸಾಫ್ಟಾಗಿ ನಮ್ಮ ಜೊತೆ ಮಾತಾಡಬೇಕು ಅಂತ. ಬಟ್ ನಾವೇ ನಮ್ಮ ಜೊತೆ ಮಾತಾಡ್ತಿಲ್ಲ ಅಂದರೆ ಬೇರೆಯವ್ರ ಜೊತೆ ಲೈಕ್ ಬೇರೆಯವ್ರು ನಮ್ಮನ್ನು ಆ ಥರ ಮಾತಾಡಿಸ್ಬೇಕಂತ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ನಿಮ್ಮ ಜೊತೆ ನೀವೊಂದು ಸಣ್ಣ ಮಗು ಮಾತಾಡ್ದಂಗೆ ಮಾತಾಡಬೇಕು, ಅರ್ಥ ಆಯಿತಾ? ಆ್ಯಂಡ್ ನಿಮ್ಮನ್ನು ನೀವು ಕೇರ್ ಮಾಡಬೇಕು. ಫೇಲ್ ಆಯಿತಾ ನಿಮಗೆ ನೀವು ಬೈಕೊಳೋದಲ್ಲ, ನಾನು ಫೇಲ್ ಆದೆ ಅಂತ. ಸಕ್ಸಸ್ ಆಯಿತಾ, it's okay, celebrate, ಸಕ್ಸಸ್ನ ಸೆಲೆಬ್ರೇಟ್ ಮಾಡಿ. ಬಟ್ ಫೇಲ್ಯೂರ್ ಆಯ್ತಂದರೆ don't blame yourself. ಲೈಫಲ್ಲಿ ಕೆಲವೊಂದು ಸತಿ ಮಿಸ್ಟೇಕ್ಸ್ ಆಗುತ್ತೆ, ಅದಕ್ಕೆ ನಿಮ್ಮನ್ನು ನೀವು ಬ್ಲೇಮ್ ಮಾಡೋದಲ್ಲ. ಆ್ಯಂಡ್ ಮಿಸ್ಟೇಕ್ಸ್ ನೀವೇನು ಬೇಕಂತ ಮಾಡಿಲ್ಲ, ಬೇಕಂತ ಮಾಡಿದ್ರು ನಿಮ್ಮನ್ನು ನೀವು ಬ್ಲೇಮ್ ಮಾಡೋ ಅವಶ್ಯಕತೆ ಇಲ್ಲ. Okay, sometimes it happens. Okay, ಯಾವುದಕ್ಕೂ ಹೊರಗಡೆ ನಡೆಯೋ ಯಾವ ಸಿಚುವೇಶನ್ಸ್ಗೂ ನಿಮ್ಮನ್ನು ನೀವು ಬೈಕೊಳೋದು ಬೇಕಾಗಿಲ್ಲ.
And you know what, ನಿಮ್ಮನ್ನು ನೀವು ಬೈಕೊಳೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಪಾಪ ಈ ಪ್ರಪಂಚದಲ್ಲಿ ಬೇರೆ ಏನೂ ಇಲ್ಲ. ನಿಮ್ಮನ್ನು ನೀವು ತುಂಬ ಕೆಳಗಡೆ ನೋಡ್ಕೊಳೋದು, ನಿಮಗೆ ನೀವು ಬೈಕೊಳೋದು, ನಿಮಗೆ ನೀವು ಹಿಂಸೆ ಕೊಟ್ಕೊಳೋದು, ಅದು ಯಾವ ಥರ ಹಿಂಸೆನಾದರೂ ಆಗಲಿ, ಓಕೆ, ಅದು ಗುಡ್ ಥಿಂಗ್ ಅಲ್ಲ. Okay, I want to say ಅದು ಪಾಪ. ಓಕೆ, ನೀವು ಬೇರೆಯವ್ರಿಗೆ ಹಿಂಸೆ ಮಾಡೋದಕ್ಕಿಂತನೂ ದೊಡ್ಡ ಪಾಪ ನಿಮ್ಮನ್ನು ನೀವು ಹಿಂಸೆ ಮಾಡ್ಕೊಳೋದು. ಅರ್ಥ ಆಯ್ತಾ? ನಿಮಗೆ ನೀವು ತುಂಬ ಕೆಳಗಡೆ ನೋಡೋದು, ನಿಮ್ಮನ್ನು ನೀವು ತುಂಬ ಏನು ನಿಮ್ಮ ಬಗ್ಗೆ ನೀವು ಒಂದು ತುಂಬ ನಿಮ್ಮನ್ನು ನೀವು ಕೆಳಗಡೆ ಇಳಿಸಿ ನೋಡೋದು. ನಾನೇನು ಅಲ್ಲ, ನಾನು not enough, ನಾನು ಪ್ರೀತಿನ ಡಿಸರ್ವ್ ಮಾಡಲ್ಲ, ಹ್ಯಾಪಿನೆಸ್ನ ಡಿಸರ್ವ್ ಮಾಡಲ್ಲ. What? Just because ಯಾರೂ ನಿಮ್ಮನ್ನು ಪ್ರೀತಿಸಲಿಲ್ಲ ಅಂತ, ಜಸ್ಟ್ because ಯಾರೂ ನಿಮ್ಮನ್ನು ಆ್ಯಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂತ, ಜಸ್ಟ್ because ಯಾರೂ ನಿಮ್ಮ ಜೊತೆ ಚೆನ್ನಾಗಿಲ್ಲ ಅಂತ, ಜಸ್ಟ್ because ಯಾರೂ ನಿಮಗೆ ನಿಮ್ಮ ಫೀಲಿಂಗ್ಸ್ನ ಅರ್ಥ ಮಾಡ್ಕೊತಿಲ್ಲ ಅಂತ, ಜಸ್ಟ್ because ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಹಾಗೆ ಯಾರೂ ನಿಮ್ಮ ಎದುರುಗಡೆ ಇಲ್ಲ ಅಂದ ತಕ್ಷಣ, it doesn't mean that. And first of all, don't make it as their responsibility. ನಿಮ್ಮನ್ನು ಪ್ರೀತಿಸೋದು, ನಿಮಗೆ ಕೇರ್ ಮಾಡೋದು, ನಿಮಗೆ ನರ್ಚರ್ ಮಾಡೋದು, ಅದೆಲ್ಲ ಬೇರೆಯವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮ್ಮ ಓನ್ ರೆಸ್ಪಾನ್ಸಿಬಿಲಿಟಿ. ಓಕೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಅದನ್ನು ಹೇಳೋದಕ್ಕೆ ನಾನು ಇಲ್ಲಿರೋದು. ಓಕೆ, ಸೊ ಫಸ್ಟು ವಾಟೆವರ್ ನೀವು ಹೊರಗಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಲ್ಲ, because ನಮ್ಮದು ತಪ್ಪಿಲ್ಲ, ನಿಜವಾಗ್ಲೂ ನಾನು ಯಾರೂ ಬ್ಲೇಮ್ ಮಾಡ್ತಿಲ್ಲ ಇಲ್ಲಿ. ನಮಗೆ ಮುಂಚೆಯಿಂದನೂ ಆ ರೀತಿ ಪ್ರೋಗ್ರಾಮಿಂಗ್ ಆಗಿದೆ. ಯಾವ ರೀತಿ ಅಂತ ಅಂದರೆ, ನಾವು ಬೇರೆಯವ್ರ ಪ್ರೀತಿ ಪಡೆಯೋಕ್ಕೆ ಬಂದಿದ್ದೀವಿ, ಬೇರೆಯವ್ರು ನಮಗೆ ಕೇರ್ ತೋರಿಸ್ಬೇಕು, ಬೇರೆಯವ್ರು ನಮಗೆ ಪ್ರೊಟೆಕ್ಟ್ ಮಾಡಬೇಕು, ಬೇರೆಯವ್ರು ನಮಗೆ ನರ್ಚರ್ ಮಾಡಬೇಕು. ಲೈಫಲ್ಲಿ ಯಾವತ್ತೂ ಯಾರ ಮೇಲೂ ಡಿಪೆಂಡ್ ಆಗಬೇಡಿ, ಯಾರ ಮೇಲೂ ಕೂಡ, ಈವನ್ ನಿಮ್ಮ ಪೇರೆಂಟ್ಸ್, ಫ್ಯಾಮಿಲಿ, ಯಾರ ಮೇಲೂ ಕೂಡ. Because ಯಾರೂ at the end of the day ಬರಲ್ಲ ನಿಮ್ಮ ಜೊತೆ, ನೀವಷ್ಟೇ ನೀವಿರ್ತೀರ. ಆ್ಯಂಡ್ ನಾನಿದನ್ನು because ನೀವು ಎಲ್ಲಿ ನಾನು ಏನೋ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ, ಎಕ್ಸ್ಪೆಕ್ಟೇಷನ್ಸ್ ಯಾರೂ ರೀಚ್ ಆಗಲ್ಲ. ಓಕೆ, ಆ್ಯಂಡ್ ನಾನು ಇದರಿಂದ ನೆಗೆಟಿವ್ ಆಗಿ ಸೌಂಡ್ ಆಗಬೇಕು, ಲಿಮಿಟ್ ಹಾಕಬೇಕು ಅಂತ ನಾನು ಹೇಳ್ತಿಲ್ಲ. ಓಕೆ, I know ಎಲ್ಲರೂ ಕೂಡ ಇಲ್ಲಿ ನಿಮ್ಮ ಮಿರರ್ ಥರ ಆ್ಯಕ್ಟ್ ಮಾಡ್ತಾರೆ, ನಿಮ್ಮ ರಿಫ್ಲೆಕ್ಷನ್, ನಿಮ್ಮ ಒಂದು ಪ್ರತಿಬಿಂಬ. ಅರ್ಥ ಆಯ್ತಾ? ಸೊ ಎಲ್ಲರೂ ನಿಮ್ಮನ್ನ ರಿಫ್ಲೆಕ್ಟ್ ಮಾಡ್ತಾರೆ, ನೋ ಮ್ಯಾಟರ್ what, everything. ಇಲ್ಲಿರೋ ಪ್ರತಿಯೊಬ್ಬರು ಕೂಡ ನಿಮ್ಮನ್ನು ರಿಫ್ಲೆಕ್ಟ್ ಮಾಡ್ತಾರೆ. ಸೊ ನೀವು ನಿಮ್ಮನ್ನು ಹೇಗೆ ನೋಡ್ಕೊತೀರ ಹಾಗೆ ಬೇರೆಯವ್ರು ನಿಮ್ಮನ್ನು ನೋಡ್ತಾರೆ. ಓಕೆ, ಸೊ ನೀವು ನಿಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರೆ ಬೇರೆಯವರು ನಿಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ. ನೀವು ನಿಮ್ಮನ್ನು ಪ್ರೀತಿಸಿದ್ರೆ ಬೇರೆಯವರು ಕೂಡ ನಿಮ್ಮನ್ನು ಪ್ರೀತಿಸ್ತಾರೆ. ನೀವು ನಿಮ್ಮ ಬಗ್ಗೆ ಸರಿಯಾಗಿ ಕೇರ್ ತೊಗೊಂಡ್ರೆ ಬೇರೆಯವರು ಕೂಡ ನಿಮ್ಮ ಬಗ್ಗೆ ಸರಿಯಾಗಿ ಕೇರ್ ತೊಗೊತಾರೆ. ನೀವು ನಿಮಗೆ ಸ್ಟೆಬಿಲಿಟಿನ, ನಿಮಗೆ ಬೇಕಾಗಿರೋ ಕಂಫರ್ಟ್ನ, ನಿಮಗೆ ಬೇಕಾಗಿರೋ ಸೆಕ್ಯೂರಿಟಿನ ನೀವು ನಿಮಗೆ ಪ್ರೊವೈಡ್ ಮಾಡಿಕೊಂಡ್ರೆ ಬೇರೆಯವರು ಕೂಡ ಅದನ್ನು ನಿಮಗೆ ರಿಫ್ಲೆಕ್ಟ್ ಮಾಡ್ತಾರೆ. ಇಲ್ಲಿ ಎಲ್ಲ ರಿಫ್ಲೆಕ್ಷನ್ ಅಷ್ಟೇ.
ಓಕೆ, ಸೊ ನಿಮ್ಮನ್ನು ನೀವು ಪ್ರೀತಿಸೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮಗೆ ನೀವು ಕೇರ್ ತೊಗೊಳೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮಗೆ ನೀವು ಸಪೋರ್ಟ್ ಮಾಡೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮಗೆ ನೀವು ರೆಸ್ಪೆಕ್ಟ್ ಕೊಡೋದು, ನಿಮ್ಮನ್ನು ನಿಮ್ಮ ಅಕ್ಸೆಪ್ಟ್ ಮಾಡ್ಕೊಳೋದು, ಲೈಕ್ ಎವ್ರಿಥಿಂಗ್ ಆಯಿತಾ. ನಿಮ್ಮಲ್ಲಿ ನೀವು ಕಾನ್ಫಿಡೆಂಟ್ ಆಗಿರೋದು ಎಲ್ಲ ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಯಾರೋ ಬಂದು ಅದನ್ನು ನಿಮಗೆ ಮಾಡ್ತಾರೆ ಅನ್ನೋ ಹುಚ್ಚುತನನ ಬಿಡಿ. ಓಕೆ, because ನೀವು ಅದನ್ನು ನಿಮಗೆ ಕೊಟ್ಕೊಂಡೆ ಏನು ಸಿಗೋದು 100% ಅಲ್ಲ. ಇಲ್ಲಿ ನೀವು 100% ನಿಮ್ಮನ್ನು ಪ್ರೀತಿಸಲಿಲ್ಲ ಅಂದರೆ ಹೊರಗಡೆ ಬರೋ ಪ್ರೀತಿ ಕೂಡ 100% ಇರಲ್ಲ. ಓಕೆ, ಅಲ್ಲೇನೋ ಪ್ರಾಬ್ಲಮ್ಸ್ ಇರುತ್ತೆ, ಅಲ್ಲೇನೋ ಇನ್ನು ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ. ಓಕೆ, ಏನೋ ಪ್ರಾಬ್ಲಮ್ಸ್ ಆಗುತ್ತೆ, ಹಾಗಂತೆ ಹಿಂಗಂತೆ ಆದಂತೆ ಇದಂತೆ ಜಗಳ ಆಗುತ್ತೆ. ನೀವು ಜಗಳ ಇರಬೇಕು ಪ್ರೀತಿಯಲ್ಲಿ ಅಂತಾರೆ, but I don't think so. Because just because ನೋಡಿ, ಅನ್ಕಂಡೀಷನಲ್ ಲವಲ್ಲಿ ಯಾವತ್ತೂ ಜಗಳ ಇರಲ್ಲ. I just want to say, because ನೋಡಿ, ದೇವ್ರು ನಿಮ್ಮ ಹತ್ರ ಜಗಳ ಮಾಡ್ಕೊತಾನ, ಕೋಪ ಮಾಡ್ಕೊತಾನ, ನೀವೇನು ಮಾಡಿದ್ರು ಅವ್ನು ರಿಯಾಕ್ಟ್ ಮಾಡಲ್ಲ. ಓಕೆ, ಯಾಕೆ ದೇವ್ರನ್ನ ಎಕ್ಸಾಂಪಲ್ ಕೊಡ್ತಿದ್ದೀನಿ? Because that's the best example ನಾನು ಕೊಡೋದು ಬೇಕಾ. Because ನಮ್ಮ ನಡುವೆ, ದೇವ್ರ ನಡುವೆ ಇರೋ ಸಂಬಂಧ ಅನ್ಕಂಡೀಷ್ನಲ್ ಲವ್ ಅಷ್ಟೇ. ಅದಕ್ಕೆ ಹೇಳ್ತಾ ಇದ್ದೀನಿ, ಅದಕ್ಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ನೋಡಿ, ಅವ್ನು ನಿಮ್ಮನ್ನು ಪ್ರೀತಿಸ್ತಾನೆ, ಅವ್ನು ನಿಮಗೆ ಕೇರ್ ತೊಗೊತಾನೆ, ಓಕೆ, what ever, ಅವ್ನು ನಿಮಗೆ ಕೇರ್ ಮಾಡ್ತಾನೆ. ಹಾಗಂತ ಅವನ ಬಗ್ಗೆ ಅವ್ನು ಕೇರ್ ಮಾಡಲ್ವಾ? ಸೀರಿಯಸ್ಲಿ, ಅವನು ಅವನ್ನ ಪ್ರೀತಿಸ್ತಾನೆ, ಅವನು ಅವನ ಬಗ್ಗೆ ಕೇರ್ ಮಾಡ್ಕೊತಾನೆ, ಅವನು ಅವನಿಗೆ ಸಪೋರ್ಟ್ ಮಾಡ್ಕೊತಾನೆ, ಅವನ ಪವರ್ ಏನಂತ ಅವನಿಗೆ ಗೊತ್ತಿದೆ, ಅವನ ಸ್ಟೆಬಿಲಿಟಿ, ಅವನ ಸೇಫ್ಟಿ, ಅವನ ಸೆಕ್ಯೂರಿಟಿ, ಅವನ್ನೆಲ್ಲ ಅದನ್ನು ಅವನಿಗೆ ಮಾಡ್ಕೊತಾನೆ. ಆ್ಯಂಡ್ that's why ಅಷ್ಟೂನ ದೇವರು ಅವನಿಗೆ ಕೊಟ್ಕೊಳೋದ್ರಿಂದಾನೇ ನಿಮಗೆ ಕೊಡೋಕ್ಕಾಗ್ತಿರೋದು. ನಿಮ್ಮಿಂದ ಅವನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಲೈಕ್ ನೀವು ಅವ್ರನ್ನ ಪ್ರೀತಿಸ್ತೀರಾ, ಕೇರ್ ಮಾಡಲ್ಲ, ಪ್ರೀತಿಸಲ್ವಾ, ಕೇರ್ ಮಾಡಲ್ಲ. Because ಯಾಕೆ? ಅವನಿಗೆ ಗೊತ್ತು ನಿಜವಾದ ಪ್ರೀತಿನ ಪ್ರೊವೈಡ್ ಮಾಡೋದು ಅಥವಾ ಕೇರ್ನ ಪ್ರೊವೈಡ್ ಮಾಡೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಬೇರೆಯವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಬೇರೆ ಯಾರು ನಮಗೇನೋ ಕೊಡೋದು ಬೇರೆಯವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಅದು ನಮಗೆ ನಾವು ಅದನ್ನು ಕೊಟ್ಕೊಳೋದು ನಮ್ಮ ರೆಸ್ಪಾನ್ಸಿಬಿಲಿಟಿ. Because ಅದು ಯಾವುದೋ ಹೊರಗಡೆ ಎಕ್ಸಿಸ್ಟ್ ಆಗಲ್ಲ, just it exist within us. And ನಾವು ಅದನ್ನು ಜಾಸ್ತಿ ಮಾಡ್ತಾ ಹೋದಾಗ ಹೊರಗಡೆಯಿಂದ ಅದು ಎಕ್ಸಿಸ್ಟ್ ಆಗ್ತಾ ಹೋಗುತ್ತೆ. ಓಕೆ, ದೇವ್ರ ಮೇಲೆ ಎಲ್ಲರೂ ಡಿಪೆಂಡ್ ಆಗಿರ್ತಾರೆ. ಯಾಕೆ ಡಿಪೆಂಡ್ ಆಗಿರ್ತಾರೆ? Because he depends on himself and ಅವನು ಬೇರೆಯವ್ರಿಗೆ ಕೊಡುವಂಥ ಪ್ರೀತಿ ಅನ್ಕಂಡೀಷನಲ್ ಆಗಿರುತ್ತೆ, ಅದಕ್ಕೆ ಅಲ್ಲಿ ಡಿಪೆಂಡ್ ಆಗಿರ್ತಾರೆ. ಓಕೆ, ಸೊ ನನ್ನ ಪ್ರಕಾರ ಗಾಡ್ ಅಂದರೆ ಅವನಿಗೆ ಅವನು ಏನಂತ ಗೊತ್ತಿದೆ, ಅವನಿಗೆ ಅವನ ಪ್ರೀತಿ ಏನು ಅಂತ ಗೊತ್ತಿದೆ. So that's why he is God. Okay, and ನೀವು ಗಾಡ್ ಆಗಬೇಕಂದ್ರೆ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಆರಾಧಿಸಿ, ಪೂಜಿಸಿ, ವರ್ಷಿಪ್ ಮಾಡಿ, ನಿಮಗೆ ನೀವು ಗ್ರೇಟ್ಫುಲ್ ಆಗಿರಿ, ನಿಮ್ಮನ್ನು ನೀವು ಯಾವತ್ತೂ ಬ್ಲೇಮ್ ಮಾಡಬೇಡಿ. ಅದು ಏನೇ ಸಿಚುಯೇಷನ್ಸ್ ಆಗಲಿ, ಬ್ಲೇಮ್ ಯಾಕೆ ಮಾಡ್ತೀರಾ ನಿಮ್ಮನ್ನು? ಗಿಲ್ಟ್ ಫೀಲ್ ಯಾಕೆ ಇಟ್ಕೊತೀರಾ? ನೋ ಮ್ಯಾಟರ್ ನೀವೆಂಥ ದೊಡ್ಡ ತಪ್ಪು ಮಾಡಿರಿ, ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಓಕೆ, ನೀವೇನಾದರೂ ಅಂದ್ಕೊಳ್ಳಿ, ಬಟ್ ನನಗೆ ಅನಿಸ್ತಿರೋದನ್ನ ನಾನು ಹೇಳ್ತಿದ್ದೀನಿ. ಓಕೆ, ನಿಮ್ಮನ್ನು ಬ್ಲೇಮ್ ಮಾಡೋ ಅವಶ್ಯಕತೆ ಇಲ್ಲ. Just talk with yourself so kindly, ಆಯಿತಾ? ಯಾವತ್ತೂ ಕೂಡ ಎಂಥ ಸಿಚುಯೇಷನ್ ಬಂದರೂ ಕೂಡ ನಮ್ಮ ಜೊತೆ ನೀವು ತುಂಬ ಕೈಂಡಾಗಿ ಮಾತಾಡಬೇಕು. ಅದನ್ನಷ್ಟೇ ನಾನು ಹೇಳೋದು. Spread love, spread positivity. First ನಿಮ್ಮನ್ನು ನೀವು ಪ್ರೀತಿಸಿ, okay? Because that will help you to love others without expecting anything from them, ಆಯಿತಾ? ಅದು ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಅಂದರೆ, ಬೇರೆಯವರಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡದೆ ಅವರನ್ನು ಪ್ರೀತಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. Because ಈಗ ನೀವು ಯಾರನ್ನೇ ಪ್ರೀತಿಸಿದ್ರು ಕೂಡ ಅವರಿಂದ ಏನೋ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ. ಇವ್ರು ನನಗೆ ಅದನ್ನು ಮಾಡಬೇಕು, ಇವ್ರು ನನಗೆ ಈ ಥಿಂಗ್ನ ಫುಲ್ಫಿಲ್ ಮಾಡಬೇಕು, ಈ ಡಿಸೈರ್ಸ್ನ ಇವರು ನನಗೆ ಫುಲ್ಫಿಲ್ ಮಾಡಬೇಕಂತ ನೋಡ್ತಾ ಇರ್ತೀರ. ಬಟ್ ಒನ್ಸ್ ನೀವು ನಿಮ್ಮನ್ನು 100% ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ನೀವು ಯಾರನ್ನು ಪ್ರೀತಿಸಿದ್ರು ಕೂಡ ನೀವು ಅವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡದೆ ಪ್ರೀತಿ ಮಾಡ್ತೀರ. ಅಂದರೆ ಅವ್ರು ನನಗೆ ಈ ಥರ ಇರಬೇಕು, ಅವ್ರು ನನಗೆ ಈ ಥರ ಫೀಲ್ ಮಾಡಿಸ್ಬೇಕು, ಅದು ಯಾವುದನ್ನು ನೀವು ಡಿಮ್ಯಾಂಡ್ ಮಾಡಲ್ಲ. ಅದನ್ನು ಯಾವುದನ್ನು ನೀವು ಬೇರೆಯವ್ರಿಗೆ ಡಿಮ್ಯಾಂಡ್ ಮಾಡೋಂಗಿಲ್ಲ. ಅವು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಅವ್ರಿಗೆ ಬೇಕನ್ಸಿದ್ರೆ ಅದನ್ನು ಮಾಡ್ತಾರೆ, ರಿಸೀವ್ ಮಾಡ್ಕೊಳ್ಳಿ, okay? But don't demand. Okay, ನೀನು ನನ್ನ ಈ ಥರ ಟ್ರೀಟ್ ಮಾಡಬೇಕು, ಓಕೆ, ನೀನು ನನಗೆ ಇಲ್ಲಿ ಕರ್ಕೊಂಡು ಹೋಗಬೇಕು, ಓಕೆ, ನೀನು ನನ್ನ ಈ ಥರ ನೋಡ್ಕೊಬೇಕು, ನೀನು ನನ್ನ ಜೊತೆ ಈ ಥರ ಇರಬೇಕು, ನೀನು ನನ್ನ ಜೊತೆ ಈ ಥರ ಮಾತಾಡಬೇಕು, ಇದ್ಯಾವುದೂ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಓಕೆ, ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನಿದ್ರು ನಿಮ್ಮನ್ನು ಪ್ರೀತಿಸೋದು, ಆ್ಯಂಡ್ ಅವ್ರ ಲೈಫಲ್ಲೂ ಕೂಡ ಅವರ ರೆಸ್ಪಾನ್ಸಿಬಿಲಿಟಿ ಏನಿದ್ರು ಅವರನ್ನು ಅವರು ಪ್ರೀತಿಸೋದು, ಆ್ಯಂಡ್ ನಿಮ್ಮನ್ನ ಪ್ರೀತಿಸೋದು ಬೇರೆಯವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ. I hope ಇದು ನಿಮಗೆ ಅರ್ಥ ಆಗಿದೆ ಅನ್ಕೊತೀನಿ. ಆಗಿದ್ರೆ ನನಗೆ ತಿಳಿಸಿ ಆಗಿದೆ ಅಂತ. ಆ್ಯಂಡ್ ಏನು ಅನಿಸ್ತು ಇದ್ರ ಬಗ್ಗೆ ಒಪಿನಿಯನ್ನ ನೀವು ಕಮೆಂಟಲ್ಲಿ ಶೇರ್ ಮಾಡಿ. Love you all, take care, bye bye. And ನೀವೇನಾದರೂ ಹೊಸಬ್ರಾಗಿದ್ದರೆ ನಂದು ಸಬ್ಲಿಮಿನಲ್ ಚಾನಲ್ ಇದೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಮತ್ತು WhatsApp group ಇದೆ, ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ಗ್ರೂಪ್ಗೆ ಜಾಯ್ನ್ ಆಗಿ, ಹಾಗೆ ನನ್ನ ಚಾನಲ್ನ ಸಬ್ಲಿಮಿನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ದಯವಿಟ್ಟು ಒಂದು ರಿಕ್ವೆಸ್ಟ್, ವೀಡಿಯೋಸ್ ತುಂಬ ಜನ ನೋಡ್ತೀರಾ ಬಟ್ ಲೈಕ್ಸ್ ಇರಲ್ಲ, ದಯವಿಟ್ಟು ಲೈಕ್ ಮಾಡಿ, ಪ್ಲೀಸ್ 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 ದಯವಿಟ್ಟು ಲೈಕ್ ಮಾಡಿ. Love you lot, take care, bye bye.